Hello friends, welcome to my channel. ಇವತ್ತು ಮನೆಯಲ್ಲಿರುವ ಹಳೆ ಬಟ್ಟೆಯಿಂದ ಯಾವ ರೀತಿ ರೀಯೂಸ್ ಮಾಡಿಕೊಂಡು ಮ್ಯಾಟ್ಗಳನ್ನು ಮಾಡ್ಬೋದು ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ತುಂಬಾ ಈಸಿ ಮೆಥಡಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಇವಾಗ ನಾನಿಲ್ಲಿ ಒಂದು ಹಳೆ ನೈಟಿನ ತೊಗೊಂಡಿದ್ದೀನಿ. ಒಂದು ಇಪ್ಪತ್ನಾಲ್ಕು ಸೆಂಟಿಮೀಟರ್ ಅಗಲ ಮತ್ತು ಹದಿನಾರು ಸೆಂಟಿಮೀಟ್ರು ಉದ್ದ. ಮೇಲ್ಭಾಗ ಮತ್ತು ಕೆಳಭಾಗ ಬಟ್ಟೆನ ಎರಡು ಕಡೆ ಒಂದೇ ಸೈಜಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ ನೋಡಿ. ಕೆಳಗಡೆ ಒಂದು ಪದ್ರನ ಇವಾಗ ತೋರಿಸ್ತಾ ಇದ್ದೀನಿ. ಇದಕ್ಕೆ ನಾನಿಲ್ಲಿ ಬೇರೆ ಯಾವುದಾದ್ರೂ ಎಕ್ಸ್ಟ್ರಾ ಬಟ್ಟೆಗಳಿದ್ದರೆ ಈ ರೀತಿ ಪೀಸ್ ಮಾಡ್ಕೊಳ್ಳಿ, ಅಥವಾ ಈ ಥರ ಪೀಸ್ ಬಟ್ಟೆಗಳು ಇದ್ದರೆ ಹಾಕೊಳ್ಳಿ. ಈ ಥರ ವೇಸ್ಟ್ ಬಟ್ಟೆಗಳಿದ್ದರೆ ಈ ರೀತಿ ಸಣ್ಣದಾಗಿ ಕಟ್ ಮಾಡಿಕೊಂಡು ಈ ಥರ ಎಲ್ಲ ಕಡೆ ಸ್ಪ್ರೆಡ್ ಮಾಡಬೇಕು. ಈ ಥರ ಕಟ್ ಮಾಡಿರುವ ಪೀಸ್ ಬಟ್ಟೆಗಳು ಜಾಸ್ತಿ ಹಾಕಿದಷ್ಟು ತುಂಬ ಚೆನ್ನಾಗಿ ಬರುತ್ತೆ ಮ್ಯಾಟ್. ನೋಡಿ, ಎಲ್ಲ ಕಡೆಯೂ ಹಾಕ್ತಾಯಿದ್ದೀನಿ. ಇವಾಗ ಮೇಲ್ಭಾಗ ಏನು ಕಟ್ ಮಾಡ್ಕೊಂಡಿದ್ನಲ್ಲ ಆ ಬಟ್ಟೆನ ಹಾಕಿ ನೀಟಾಗಿ ಜೋಡಿಸ್ಕೋಬೇಕು ಫಸ್ಟು. ಈ ಥರ ನೀಟಾಗಿ ಜೋಡಿಸೋದ್ರಿಂದ ಸ್ಟಿಚಿಂಗ್ ಮಾಡಲಿಕ್ಕೆ ಕೂಡ ಈಸಿ ಆಗುತ್ತೆ. ಇದರ ಜೊತೆಗೆ ನಾನಿಲ್ಲಿ ಈ ಬಟ್ಟೆ ಸ್ಟಿಚಿಂಗ್ ಮಾಡುವಾಗ ಜರುಗಬಾರ್ದು ಅಂತ ನಾನಿಲ್ಲಿ ಗುಂಡು ಪಿನ್ನನ್ನು ತೊಗೊಂಡಿದ್ದೀನಿ. ಇವಾಗ ಮಧ್ಯಭಾಗ ಮತ್ತು ಸೈಡ್ ಕ ಎಲ್ಲ ಕಡೆಯೂ ಒಂದೊಂದು ಗುಂಡು ಪಿನ್ ಕೂಡ ಹಾಕ್ತಾಯಿದ್ದೀನಿ. ಈ ಗುಂಡು ಪಿನ್ ಹಾಕೋದ್ರಿಂದ ಸ್ಟಿಚಿಂಗ್ ಮಾಡ್ಕೊಳ್ಳಿಕ್ಕೂ ಈಸಿ ಆಗುತ್ತೆ. ಇವಾಗ ಮಾ ಸ್ಟಿಚ್ ಮಾಡೋಕ್ಕೆ ಮಾರ್ಕ್ ಕೂಡ ಮಾಡ್ಕೊಳ್ತೀನಿ, ಅದಕ್ಕೂ ಕೂಡ ತುಂಬಾ ಈಸಿ ಆಗುತ್ತೆ ಅಂತ. ಒಳಗಡೆ ಏನು ಪೀಸ್ ಬಟ್ಟೆಗಳನ್ನು ಕೂಡ ಹಾಕಿದ್ದೀನಲ್ಲ ಅದು ಕೂಡ ಜರುಗೋದಿಲ್ಲ, ಅದಕ್ಕೋಸ್ಕರ ಈ ಥರ ಗುಂಡು ಪಿನ್ನ ಸೈಡೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಇದು ತುಂಬಾ ಈಸಿಯಾದಂಥ ಒಂದು ಮ್ಯಾಟು. ವಾಶ್ ಕೂಡ ಆರಾಮಾಗಿ ಮಾಡ್ಬೋದು, ಯಾರು ಬೇಕಾದರೂ ಆರಾಮಾಗಿ ಸ್ಟಿಚ್ ಮಾಡೋದನ್ನ ಕಲ್ತ್ಕೋಬೋದು. ನೋಡಿ, ಇವಾಗ ಎಲ್ಲ ಕಡೆ ಗುಂಡು ಪಿನ್ನ ಜೋಡಿಸಿ ಆಗಿದೆ. ಇವಾಗ ಮಧ್ಯಕ್ಕೆ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಮೇಲ್ಗಡೆಯಿಂದ ಎಂಟು ಸೆಂಟಿಮೀಟ್ರ್ ತೊಗೊಂಡು ಉದ್ದನ ಅಗಲನ, ಸೈಡಿಂದ ಏಳು ಸೆಂಟಿಮೀಟ್ರ್ ಉದ್ದ ತೊಗೊಂಡು ಮಧ್ಯಕ್ಕೆ ಮಸ್ಟ್ ಫಸ್ಟು ಮಾರ್ಕ್ ಮಾಡ್ಕೊಳ್ತೀನಿ. ಮಧ್ಯಭಾಗದಿಂದ ಎರಡು ಇಂಚು ಮೂರು ಇಂಚು ಮಾರ್ಕ್ ಮಾಡ್ಕೋಬೇಕು. ಈ ರೀತಿ ಮಾರ್ಕ್ ಮಾಡೋದ್ರಿಂದ ಬೇಗನೆ ಸ್ಟಿಚಿಂಗ್ ಮಾಡೋಕ್ಕೂ ಕೂಡ ಸಹಾಯ ಆಗುತ್ತೆ. ಇವಾಗ ನಾನು ಹೇಳೋದು ಮ ಸೆಂಟಿಮೀಟ್ರ್ ನಿಮಗೆ ಅರ್ಥ ಆಗಲಿಲ್ಲ ಅಂದರೆ ಈಗ ಮಾರ್ಕ್ ಮಾಡಿ ತೋರಿಸ್ತಾ ಇದ್ದೀನಲ್ಲ, ಆವಾಗ ನಿಮಗೆ ಗೊತ್ತಾಗುತ್ತೆ. ಈ ರೀತಿ ಮಧ್ಯಭಾಗ ಮಾರ್ಕ್ ಮಾಡಿಕೊಂಡು ನಂತರ ಎರಡು ಸೆಂಟಿಮೀಟ್ರು ಅಥವಾ ಮೂರು ಸೆಂಟಿಮೀಟ್ರು ಜಾಗನ ಬಿಡಬೇಕಿಲ್ಲಿ. ನಾನೇನಿಲ್ಲಿ ಮಾರ್ಕ್ ಮಾಡಿದ್ದೀನಿ ಅದೇ ಮಾ ಒಂದು ಲೈನಲ್ಲಿ ಸ್ಟಿಚ್ ಮಾಡಬೇಕು. ನಿಮಗೆ ಇದು ಕಷ್ಟ ಆದರೆ ಅರ್ಥ ಆಗಲಿಲ್ಲ ಅಂದರೆ ನೀವು ಉದ್ದುದ್ದ ಕೂಡ ಸ್ಟಿಚ್ ಮಾಡ್ಕೋಬೋದು, ಅಥವಾ ಈ ಮ್ಯಾಟ್ನ ಸ್ಕ್ವೇರ್ ಶೇಪಲ್ಲಿ ಕೂಡ ಸ್ಟಿಚ್ ಮಾಡ್ಕೋಬೋದು. ಅದು ಕೂಡ ತುಂಬ ಈಸಿ ಮೆಥಡು.
ನಮಗೆ ಯಾವ ಥರ ಬರುತ್ತೋ ಆ ರೀತಿಯಲ್ಲಿ ಕೂಡ ಸ್ಟಿಚ್ ಮಾಡ್ಕೋಬೋದು. ನೋಡಿ, ಈಗ ಮಾರ್ಕ್ ಮಾಡಿದ್ದೀನಲ್ಲ, ಇದೇ ಮೆಥಡಲ್ಲಿ ನಾನಿವಾಗ ಸ್ಟಿಚ್ ಮಾಡಿ ತೋರಿಸ್ತಾ ಇದ್ದೀನಿ. ಮೊದಲು ನಾನಿಲ್ಲಿ ಮಧ್ಯಭಾಗದ ಗುಂಪಿನನ್ನು ತೆಗೆದು ಮಧ್ಯಭಾಗಕ್ಕೆ ಫಸ್ಟು ಸ್ಟಿಚ್ ಮಾಡ್ಕೊಳ್ತೀನಿ. ಈ ಮಧ್ಯಭಾಗ ಸ್ಟಿಚ್ ಆದ ನಂತರ ಕೊನೆಯ ಭಾಗ ಅಂದರೆ ನಾವು ಮಾರ್ಕ್ ಮಾಡಿಲ್ಲ ಅಲ್ಲ, ಕೊನೆಯ ಭಾಗ ಅಂದರೆ ನಾವು ಬಾರ್ಡ್ರ್ ಕೊಡ್ತೀವಲ್ಲ ಆ ಭಾಗದಲ್ಲಿ ಸ್ಟಿಚ್ ಮಾಡ್ಕೊಳ್ತೀನಿ. ಈ ಕೊನೆಯ ಭಾಗವನ್ನು ಸ್ಟಿಚ್ ಮಾಡ್ಕೊಳ್ಳೋದ್ರಿಂದ ನಾವೇನು ಒಳಗಡೆ ಸಣ್ಣ ಸಣ್ಣ ಪೀಸ್ಗಳನ್ನು ಹಾಕಿದ್ದೀವಲ್ಲ ಅದು ಕೆಳಗಡೆ ಬೀಳಬಾರ್ದು ಅಥವಾ ಜರುಗಬಾರ್ದು ಅಂತ ನೋಡಿ ಇವಾಗ ಸೈಡ್ ಕೂಡ ಹಾಕೋ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಮಧ್ಯಭಾಗ ಮತ್ತು ಲಾಸ್ಟ್ ಸೈಡ್ ಕೂಡ ಆಗಿದೆ. ಇವಾಗ ಮತ್ತೆ ಮಧ್ಯಭಾಗ ಎರಡು ಲೈನ್ ಬರಬೇಕಲ್ಲ, ಅಲ್ಲಿ ಗುಂಪಿನನ್ನು ಎಲ್ಲ ತೆಗೆದುಕೊಂಡು ನಂತರ ಮತ್ತೆ ಸ್ಟಿಚ್ ಮಾಡ್ತಾಯಿದ್ದೀನಿ. ನೋಡಿ, ಹಳೆ ಬಟ್ಟೆಯಿಂದ ಯಾವ ರೀತಿ ರೀಯೂಸ್ ಮಾಡಿಕೊಂಡು ಮ್ಯಾಟ್ಗಳನ್ನು ರೆಡಿ ಮಾಡ್ಕೋಬೋದು. ಈ ಮ್ಯಾಟನ್ನು ಕಟ್ ಮಾಡಿ ಸ್ಟಿಚ್ ಮಾಡಲಿಕ್ಕೆ ಸುಮಾರು ಒಂದು ಇಪ್ಪತ್ತು ನಿಮಿಷ ಅಥವಾ ಅರ್ಧ ಗಂಟೆ ಸಾಕಾಗುತ್ತೆ. ನೋಡಿ, ಇವಾಗ ನಾನೇನು ಮಾರ್ಕ್ ಮಾಡಿದ್ನಲ್ಲ ಅಲ್ಲೆಲ್ಲ ಸ್ಟಿಚ್ ಮಾಡಿ ಆಗಿದೆ. ಈ ಮ್ಯಾಟ್ ಪೂರ್ತಿ ರೆಡಿಯಾಗಿದೆ. ಇವಾಗ ನಾವು ಸೈಡ್ ಏನಿತ್ತಲ್ಲ ಅದಕ್ಕೆ ಒಂದು ಬಾರ್ಡ್ರ್ ಕೊಡೋಣ. ಈ ಸೈಡ್ ಬಾರ್ಡ್ರಿಗೆ ಎಕ್ಸ್ಟ್ರಾ ಪೀಸ್ ತೊಗೊಳ್ತಾ ಇದ್ದೀನಿ. ಒಂದು ಮೂರು ಸೆಂಟಿಮೀಟ್ರ್ ನಾನಿಲ್ಲಿ ಪೀಸ್ನ ತೊಗೊಂಡು ಜಾಯಿಂಟ್ ಮಾಡ್ಕೋಬೇಕು. ಮೂರು ಸೆಂಟಿಮೀಟ್ರ್ ಅಗಲ ಇರುವ ಬಟ್ಟೆನ ತೊಗೊಂಡು ಎಷ್ಟು ಉದ್ದ ಬೇಕಾಗುತ್ತೋ ಅಷ್ಟು ಅಳತೆನ ತೊಗೊಂಡು ಎಕ್ಸ್ಟ್ರಾನೇ ತೊಗೊಳ್ಳಿ ಸ್ವಲ್ಪ, ಆಮೇಲೆ ಬೇಕಾದರೆ ಕಟ್ ಮಾಡ್ಕೊಳಕ್ಕೆ ಬರುತ್ತೆ. ಮೊದಲು ನಾನಿಲ್ಲಿ ಮಡಚಿ ಒಂದು ಪದರಲ್ಲಿ ಮಡಚಿ ಈ ರೀತಿ ತೋರಿಸ್ತಾ ಇದ್ದೀನಲ್ಲ, ಹಿಂದ್ಗಡೆ ಭಾಗದಿಂದ ಫಸ್ಟು ಕೆಳಗಡೆ ಭಾಗನ ಸ್ಟಿಚ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಫಸ್ಟು ಎರಡು ಮೂರು ಸೆಂಟಿಮೀಟ್ರಲ್ಲಿ ಎರಡು ಪದರನ್ನು ಮಡಚಿ ಈ ರೀತಿ ಕೆಳಗಡೆ ಭಾಗ ಸ್ಟಿಚ್ ಮಾಡ್ಕೊಳ್ಬೇಕು. ಈ ಥರ ಸ್ಟಿಚ್ ಮಾಡುವಾಗ ಇನ್ನೇನು ಸ್ಕ್ವಯರ್ ಶೇಪಲ್ಲಿದೆ ಅಲ್ವಾ, ಅದು ಮೂಲೆ ಪದರ ಏನು ಬರುತ್ತೋ ಅಲ್ಲಿ ಒಂದು ಸ್ವಲ್ಪ ಈ ಮೂಲೆ ಪದರಲ್ಲಿ ಸ್ವಲ್ಪ ಒಂದು ಪದ್ರ ಮಾಡಿ ತೋರಿಸ್ತಾ ಇದ್ದೀನಲ್ಲ ಅದೇ ಥರ ಒಂದು ಮಡ್ಚ್ಕೋಬೇಕು. ಒಂದು ನೆರಿಗೆ ಥರ ಬರಬೇಕು ಮೂಲೆಯಲ್ಲಿ ಮಾತ್ರ, ಅಂದರೆ ಒಂದು ಮಡಿಕೆ ಬಂದರೆ ಸಾಕಾಗುತ್ತೆ. ನೆಕ್ಸ್ಟು ತಿರುವಿ ಒಲಿ ಸ್ಟಿಚ್ ಮಾಡುವಾಗ ಗೊತ್ತಾಗುತ್ತೆ ಅದು. ನೋಡಿ, ಕಾಣಿಸ್ತಾ ಇದೆಯಲ್ಲ, ಸೈಡ್ ಬಾರ್ಡ್ರ್ ಪಟ್ಟೆ ರೆಡಿ ಆಗ್ತಾ ಇದೆ. ಇವಾಗ ಈ ಪಟ್ಟಿ ಎಲ್ಲ ಕಂಪ್ಲೀಟ್ ಆದ ನಂತರ ಇವಾಗ ನೋಡಿ ರೆಡಿ ಆಗಿದೆ. ಮೇಲ್ಗಡೆ ಸ್ಟಿಚ್ ಮಾಡ್ಕೋಬೇಕು. ಇಲ್ಲಿ ನೆಕ್ಸ್ಟ್ ಪದರು ಮಡ್ಚೋದೇನು ಬೇಡ, ಈ ರೀತಿ ಒಂದು ಭಾಗ ಈ ತೋರಿಸ್ತಾ ಇದ್ದೀನಲ್ಲ ಒಂದು ಸೈಡು ಈ ರೀತಿ ಎಳ್ಕೊಂಡ್ರೆ ಸಾಕಾಗುತ್ತೆ. ನೋಡಿ, ಒಂದು ಪದ್ರ ಈ ರೀತಿ ಸೇರಿಸ್ಕೊಂಡ್ರೆ ಮುಗೀತು. ಆರಾಮಾಗಿ ಈಸಿಯಾಗಿ ಸ್ಟಿಚ್ ಮಾಡ್ಕೋಬೋದು. ನೋಡಿ, ಕಾಣಿಸ್ತಾ ಇದೆಯಲ್ಲ ಸ್ಟಿಚ್ ಮಾಡ್ತಾ ಇರೋದು. ಯಾರೆಲ್ಲ ನನ್ನ ಚಾನಲ್ನ ಮೊದಲು ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡಿ. ನೀವು ಕೂಡ ಇದೇ ರೀತಿ ಟ್ರೈ ಮಾಡಿ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ. ನೋಡಿ, ಇವಾಗ ಸೈಡ್ ಪಟ್ಟಿ ಕೂಡ ಕೊಟ್ಟಾಯಿತು.
ಮಧ್ಯದಲ್ಲಿ ನಾನು ಹೇಳಿದ್ನಲ್ಲ, ಸಣ್ಣ ಸಣ್ಣ ಪೀಸ್ಗಳನ್ನು ಜಾಸ್ತಿ ಹಾಕೋದ್ರಿಂದ ಮ್ಯಾಟ್ ಅಂತೂ ತುಂಬ ಚೆನ್ನಾಗಿ ಬರುತ್ತೆ. ಹೊರಗಡೆ ಭಾಗದಲ್ಲಿ ನಾವು ಎಷ್ಟು ಪೀಸ್ ಕೊಡ್ತೀವೋ ಅಷ್ಟು ಚೆನ್ನಾಗಿ ಸ್ಮೂತಾಗಿ ಬರುತ್ತೆ ಮ್ಯಾಟ್. ವಾಶ್ ಮಾಡೋದು ಕೂಡ ತುಂಬಾ ಈಸಿ ಅನಿಸುತ್ತೆ. ನೋಡಿ, ಇವಾಗ ರೆಡಿಯಾಗಿದೆ ಮ್ಯಾಟ್. ಹಳೆ ನೈಟಿ ಅಥವಾ ಹಳೆ ಬಿ ಬಟ್ಟೆಗಳಿಂದ ಹಾಕಿ ಯಾವ ರೀತಿ ಒಂದು ಮ್ಯಾಟ್ಗಳನ್ನು ತಯಾರಿಸ್ಬೋದು ಅನ್ನೋ ತುಂಬ ಈಸಿ ಮೆಥಡ್ ಇದು. ಇದೇ ರೀತಿ ಮುಂದಿನ ವಿಡಿಯೋಗಳನ್ನು ಕೂಡ ಹಳೆ ಬಟ್ಟೆನ ಯೂಸ್ ಮಾಡ್ಕೊಂಡು ಯಾವ ರೀತಿ ಮ್ಯಾಟನ್ನು ತಯಾರಿಸ್ಬೋದು ಎಂಬುದನ್ನು ವಿಡಿಯೋನ ಶೇರ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.